ಲೋಕಪಾಲನಿಗೂ ಲೋಕಮಾತೆಗೂ ಇರುವುದೇನು ಚಿಂತೆ, ಇರುವುದೇನು ಚಿಂತೆ. ಲೋಕಪಾಲನಿಗೂ ಲೋಕಮಾತೆಗೂ ಇರುವುದೇನು ಚಿಂತೆ, ಇರುವುದೇನು ಚಿಂತೆ. ಲೋಕ ಜನರಿಗೆ ನೀತಿ ಪಾಠವ ಹೇಳುತ್ತಿರುವಂತೆ, ಲೋಕ ಜನರಿಗೆ ನೀತಿ ಪಾಠವ ಹೇಳುತ್ತಿರುವಂತೆ, ಇದು ದೇವ ಮಾಯೆಯೋ, ಇದು ಲೋಕನೀತಿಯೋ, ಇದು ದೇವ ಮಾಯೆಯೋ, ಇದು ಲೋಕನೀತಿಯೋ. ಲೋಕಪಾಲನಿಗೂ ಲೋಕಮಾತೆಗೂ ಇರುವುದೇನು ಚಿಂತೆ, ಇರುವುದೇನು ಚಿಂತೆ. ದುಷ್ಟ ಸಂಹಾರ ಶಿಷ್ಟ ಸಂರಕ್ಷಣ ಆಗಲೇಬೇಕು. ಸುಖ ಶಾಂತಿಗಳು ಲೋಕದಲ್ಲಿ ಇಂದು ಉಳಿಯಲೇಬೇಕು. ದುಷ್ಟ ಸಂಹಾರ ಶಿಷ್ಟ ಸಂರಕ್ಷಣ ಆಗಲೇಬೇಕು. ಸುಖ ಶಾಂತಿಗಳು ಲೋಕದಲ್ಲಿ ಇಂದು ಉಳಿಯಲೇಬೇಕು. ಸಜ್ಜನರು ಅಳುವ, ದುರ್ಜನರು ನಗುವ ಕಾಲವಳಿಯಬೇಕು. ಅತ್ತವರು ನಕ್ಕು ನಕ್ಕವರು ಸೋತು ನೀತಿ ಮೆರೆಯಬೇಕು. ಸಜ್ಜನರು ಅಳುವ, ದುರ್ಜನರು ನಗುವ ಕಾಲವಳಿಯಬೇಕು. ಅತ್ತವರು ನಕ್ಕು ನಕ್ಕವರು ಸೋತು ನೀತಿ ಮೆರೆಯಬೇಕು. ಲೋಕಪಾಲನಿಗೂ ಲೋಕಮಾತೆಗೂ ಇರುವುದೇನು ಚಿಂತೆ, ಇರುವುದೇನು ಚಿಂತೆ.
Jai Sriram, Jai Sriram.
ನೀವೆಲ್ಲರೂ ನನ್ನೊಂದಿಗೆ ಏನನ್ನೋ ಮಾತನಾಡಲು ಬಯಸುತ್ತಿರುವಿರೆಂದು ತಿಳಿಯಿತು. ಅದೇನೆಂದು ನಿರ್ಭಯವಾಗಿ ಹೇಳಿ.
ಅತ್ತೆಯವರೇ, ನಾನಿಲ್ಲಿರುವುದರಿಂದ ಇವರಿಗೆ ಸಂಕೋಚವಾಗುತ್ತಿರಬಹುದು. ನಾನು ಹೊರಡುತ್ತೇನೆ.
ಕುಳಿತುಕೋ ಸುಲೋಚನಾ, ನೀನು ಎಲ್ಲಿಗೂ ಹೋಗಬೇಕಾಗಿಲ್ಲ. ಸುಲೋಚನಾ ಇಲ್ಲಿರುವುದರಿಂದ ನಿಮಗೆ ಮಾತನಾಡಲು ಸಂಕೋಚವೇ?
ಇಲ್ಲ ಮಹಾರಾಣಿ, ನಮಗೆ ಯಾವ ಅಭ್ಯಂತರವೂ ಇಲ್ಲ. ಅವರಿಗೆ ತಿಳಿಯಬಾರದ ಯಾವ ರಹಸ್ಯ ವಿಷಯವೂ ಇಲ್ಲ.
ಹಾಗೆ ನೋಡಿದರೆ ನಾವು ಹೇಳಲು ಬಂದಿರುವ ವಿಚಾರ ಎಲ್ಲರಿಗೂ ತಿಳಿಯಬೇಕಾದ್ದೇ.
ನಮ್ಮ ಸಂಕಟದ ವಿಷಯವನ್ನು ಮಹಾರಾಣಿಯವರು ಮತ್ತು ಯುವರಾಣಿಯವರು ಒಟ್ಟಿಗೆ ಕೇಳಿದರೆ ಒಳ್ಳೆಯದೇ.
ಸರಿ, ಹಾಗಾದರೆ ನಿಮ್ಮ ಸಂಕಟದ ವಿಷಯವೇನೆಂದು ಹೇಳಿ.
ಮಹಾರಾಣಿ, ನನಗೆ ನನ್ನ ಸೋದರನೇ ದಿಕ್ಕಾಗಿದ್ದ. ನನಗೆ ವಿವಾಹ ಮಾಡಬೇಕೆಂದು ಪ್ರಯತ್ನಿಸುತ್ತಿದ್ದ. ಈಗ ಅವನೇ ಹತನಾಗಿದ್ದಾನೆ. ನನಗೆ ಇನ್ಯಾರು ದಿಕ್ಕು ಮಹಾರಾಣಿ? ನಾನು ಅನಾಥಳಾಗಿ ಬಿಟ್ಟೆ, ನಾನು ಅನಾಥಳಾಗಿ ಬಿಟ್ಟೆ.
ಮಹಾರಾಣಿ, ನನ್ನ ವಿವಾಹವಾಗಿ ಒಂದು ವರ್ಷವೂ ಕಳೆದಿಲ್ಲ. ನನ್ನ ಪತಿಯ ವಂಶದ ಕುಡಿ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ. ಆದರೆ ನನ್ನ ಪತಿಯು ಯುದ್ಧದಲ್ಲಿ ಸತ್ತು ಹೋದರು. ಈಗ ನನಗೆ ಯಾರು ದಿಕ್ಕು ಮಹಾರಾಣಿ? ನನಗೂ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ನನ್ನ ಮಗುವಿಗೂ ಯಾರು ದಿಕ್ಕು? ನೀವೇ ಹೇಳಿ ಮಹಾರಾಣಿ, ನೀವೇ ಹೇಳಿ. ಮಹಾರಾಣಿ, ಚಿಕ್ಕನಲ್ಲಿಯೇ ನನ್ನ ತಾಯಿಯನ್ನು ನಾನು ಕಳೆದುಕೊಂಡೆ. ನನ್ನ ತಂದೆ ಅತ್ಯಂತ ಪ್ರೀತಿಯಿಂದ ನನ್ನ ಸಾಕಿದರು. ಆದರೆ ಅವರು ಯುದ್ಧದಲ್ಲಿ ಸತ್ತು ಹೋದರು. ಈಗ ತಬ್ಬಲಿಯಾದ ನನಗೆ ಆಸರೆ ಯಾರು ಮಹಾರಾಣಿ?
ಮಹಾರಾಣಿ, ನನಗೆ ಒಬ್ಬನೇ ಮಗ ವೀರನಾದ. ಅವನಿಗೆ ಮದುವೆ ಮಾಡಲು ಒಂದು ಹೆಣ್ಣನ್ನು ಕೂಡ ನೋಡಿದ್ದೆ. ಇಷ್ಟರಲ್ಲಿ ಮದುವೆಯಾಗಿ ಮನೆಗೆ ಸೊಸೆಯೂ ಬರಬೇಕಾಗಿತ್ತು. ಅಷ್ಟರಲ್ಲಿ ಹಾಳು ಯುದ್ಧ ನನ್ನ ಮಗನನ್ನೇ ಬಲಿ ತೆಗೆದುಕೊಂಡಿತು. ನನ್ನ ವಯಸ್ಸಾದ ಕಾಲದಲ್ಲಿ ನನಗೆ ಯಾರು ದಿಕ್ಕು ಮಹಾರಾಣಿ?
Jai Sriram, Jai Sriram, Jai Sriram, Jai Sriram, Jai Sriram, Jai Sriram, Jai Sriram. Jai Sriram, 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 Jai Sriram.
ಮಹಾರಾಣಿ, ನನಗೆ 16 ಜನ ಮಕ್ಕಳು. ನನ್ನ ಪತಿಯು ವೀರ ಯೋಧ. ಆತನ ಗಳಿಕೆಯಿಂದಲೇ ನಾನು ಎಲ್ಲರನ್ನೂ ಸಾಕುತ್ತಿದ್ದೆ. ಆದರೆ ರಣರಂಗದಲ್ಲಿ ನನ್ನ ಪತಿಯು ಹೆಣವಾಗಿ ಹೋದ. ಈಗ ನಾವೆಲ್ಲರೂ ಬದುಕಿದ್ದು ಸತ್ತಂತಾಗಿದ್ದೇವೆ ಮಹಾರಾಣಿ, ಸತ್ತಂತಾಗಿದ್ದೇವೆ.
ಅಮ್ಮ, ನಿಮ್ಮ ಸಂಕಟ ನನಗೆ ಅರ್ಥವಾಗುತ್ತದೆ. ಈ ಲಂಕೆಯಲ್ಲಿ ಎಲ್ಲ ಸ್ತ್ರೀಯರು ಒಬ್ಬರಲ್ಲ ಒಬ್ಬರನ್ನು ಕಳೆದುಕೊಂಡು ದುಃಖದ ಉರಿಯಲ್ಲಿ ಬೇಯುತ್ತಿದ್ದಾರೆ. ಯುದ್ಧವೆಂದರೆ ಸಾವು, ನೋವು, ವಿಯೋಗ. ನಾನು ಕೂಡ ನನ್ನ ಒಬ್ಬ ಮಗನನ್ನು ಕಳೆದುಕೊಂಡಿದ್ದೇನೆ. ಇನ್ನೊಬ್ಬ ಮಗನನ್ನು ಕಳೆದುಕೊಳ್ಳುವ ಚಿಂತೆಯಲ್ಲಿ ದಿನ ಕಳೆಯುತ್ತಿದ್ದೇನೆ. ತನ್ನ ಪತಿಗಾಗಿ ಆತಂಕದಲ್ಲಿ ಈ ನನ್ನ ಸೊಸೆಯು ಸಂಕಟ ಪಡುತ್ತಿದ್ದಾಳೆ. ಈಗ ನಮ್ಮ ದುಃಖ ನಿಮ್ಮ ದುಃಖಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ.
ಇನ್ನಷ್ಟು ಸಾವು ನೋವುಗಳಾಗಬಾರದೆಂದರೆ ಈ ಯುದ್ಧವು ನಿಲ್ಲಬೇಕು ಮಹಾರಾಣಿ, ಈ ಯುದ್ಧವು ನಿಲ್ಲಬೇಕು.
ಹೌದು ಮಹಾರಾಣಿ, ಬೇರೆ ಹೆಂಗಸರಿಗೆ ನಮ್ಮಂತಹ ದುಃಖ ಉಂಟಾಗುವುದು ತಪ್ಪುತ್ತದೆ. ಈ ಯುದ್ಧದಿಂದ ಹಾನಿಯೇ ಹೊರತು ಯಾವ ಲಾಭವಾಗುವುದಿಲ್ಲ ಮಹಾರಾಣಿ.
ದಯಮಾಡಿ ಮಹಾಪ್ರಭುಗಳಿಗೆ ಹೇಳಿ ಈ ಯುದ್ಧ ನಿಲ್ಲುವಂತೆ ಮಾಡಿ. ನಮ್ಮ ಲಂಕೆಯು ದುಃಖ ಜ್ವಾಲೆಯಲ್ಲಿ ಸುಟ್ಟು ಹೋಗದಂತೆ ಮಾಡಿ.
ಆಗಲಿ, ಪ್ರಯತ್ನಿಸುತ್ತೇನೆ. ನಿಮ್ಮ ಸಂಕಟವನ್ನು ಪ್ರಭುಗಳ ಬಳಿ ಹೇಳಿ ಈ ಯುದ್ಧವನ್ನು ಹೇಗಾದರೂ ನಿಲ್ಲಿಸಬೇಕೆಂದು ಅವರ ಬಳಿ ಹೇಳುತ್ತೇನೆ. ನೀವಿನ್ನು ಹೊರಡಿ. ಪ್ರಭು, ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ನಿಮ್ಮೊಂದಿಗೆ ಸ್ವಲ್ಪ ಮಾತನಾಡಬಹುದೇ?
ಪಟ್ಟದ ರಾಣಿ ಬಂದು ಮಾತನಾಡಬೇಕೆಂದರೆ ಬೇಡವೆನ್ನಲಾಗುತ್ತದೆಯೇ? ಅದೇನು ಮಾತನಾಡಬೇಕೋ ಮಾತನಾಡು, ನನ್ನ ಯಾವ ಅಭ್ಯಂತರವೂ ಇಲ್ಲ.
ಪ್ರಭು, ಕೆಲವು ರಾಕ್ಷಸ ಸ್ತ್ರೀಯರು ನನ್ನನ್ನು ಕಾಣಲು ಬಂದಿದ್ದರು.
ಕಾರಣ?
ಅವರು ತಮ್ಮ ದುಃಖವನ್ನು ವ್ಯಕ್ತಪಡಿಸಲು ಬಂದಿದ್ದರು.
ಅವರಿಗಾವ ದುಃಖವಂತೆ?
ಈ ಯುದ್ಧದಲ್ಲಿ ತಮ್ಮ ಪತಿ, ಪುತ್ರರು, ಬಂಧು ಬಾಂಧವರನ್ನು ಕಳೆದುಕೊಂಡ ಸಂಕಟವನ್ನು ವ್ಯಕ್ತಪಡಿಸಲು ಬಂದಿದ್ದರು.
ಭಲೆ ಭಲೆ
ವಾನರ ವೀರರೇ, ನೀವೆಲ್ಲರೂ ಸೇರಿಕೊಂಡು ಆ ಕುಂಭಕರ್ಣನ ಮಕ್ಕಳನ್ನು ಸಂಹರಿಸಿದಿರಿ. ಈಗ ಉಳಿದಿರುವುದು ಆ ಇಂದ್ರಜಿತು ಮತ್ತು ರಾವಣ ಮಾತ್ರ. ಅವರು ರಣರಂಗಕ್ಕೆ ಬರಲೇಬೇಕು. ರಾವಣ ಸಂಹಾರಕ್ಕೆ ನಾವು ಸಿದ್ಧರಾಗಲೇಬೇಕು.
ನಿನ್ನ ಮಾತು ನಿಜ ರಾಮಚಂದ್ರ. ಆ ಕುಂಭಕರ್ಣನ ಮಕ್ಕಳಾದ ಕುಂಭ, ನಿಕುಂಭ ಹಾಗೂ ರಾವಣನನ್ನು ಬೆಂಬಲಿಸಿದ ರಾಕ್ಷಸ ವೀರರೆಲ್ಲ ಹತರಾದ ಮೇಲೆ ಇನ್ನುಳಿದಿರುವುದು ರಾವಣ ಮತ್ತು ಇಂದ್ರಜಿತು ಮಾತ್ರ. ಅವರು ರಣರಂಗಕ್ಕೆ ಬರಲೇಬೇಕು.
ಅವರೇ ಬರುತ್ತಾರೋ ಅಥವಾ ಇನ್ಯಾರಾದರೂ ವೀರರು ಇದ್ದಾರೋ ಎನ್ನುವುದನ್ನು ನಮ್ಮ ವಿಭೀಷಣೆ ಹೇಳಬೇಕು.
ಖಂಡಿತ ಹೇಳುತ್ತೇನೆ ಲಕ್ಷ್ಮಣ. ನನ್ನ ಅಭಿಪ್ರಾಯದಲ್ಲಿ ಇಂದ್ರಜಿತು ಈಗಾಗಲೇ ರಣರಂಗಕ್ಕೆ ಬರಬೇಕಾಗಿತ್ತು. ಅವನ ಬದಲು ಕುಂಭಕರ್ಣನ ಮಕ್ಕಳು ಬಂದಿರುವುದನ್ನು ನೋಡಿದರೆ ಆ ಇಂದ್ರಜಿತು ಬೇರೆ ಯಾವುದೋ ವಿಶೇಷ ಕಾರ್ಯದಲ್ಲಿದ್ದಾನೆಂದೇ ಅರ್ಥ.
ಬೇರೆ ಯಾವುದೋ ಕಾರ್ಯವೆಂದರೆ ಅದೇನಿರಬಹುದು ವಿಭೀಷಣ?
ಹನುಮಂತ, ಬಹುಶಃ ಇಂದ್ರಜಿತು ಏಕಾಂತ ಸ್ಥಳದಲ್ಲಿ ಕುಳಿತು ಯಜ್ಞ ಮಾಡುತ್ತಿರಬಹುದು.
ಯುದ್ಧ ಕಾಲದಲ್ಲಿ ಯಜ್ಞ ಮಾಡುತ್ತಾ ಕೂಡುತ್ತಾರೆಯೇ?
ಹೌದು ಅಂಗದ, ಆ ಇಂದ್ರಜಿತು ಯಜ್ಞಕುಂಡದಲ್ಲಿ ಹೋಮ ಮಾಡುತ್ತಿರುವುದು ಯುದ್ಧಕ್ಕಾಗಿಯೇ. ಆ ಯಜ್ಞಕುಂಡದಿಂದ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಪಡೆದು ಅತ್ಯಂತ ಬಲಿಷ್ಠನಾಗಿ ರಣರಂಗಕ್ಕೆ ಬರಲು ಸಿದ್ಧನಾಗುತ್ತಿರುತ್ತಾನೆ.
ಅಂದರೆ ಆ ಇಂದ್ರಜಿತುವಿಗೆ ಈಗ ತನ್ನ ಶಕ್ತಿಯ ಮೇಲೆ ಭರವಸೆ ಇಲ್ಲವೆಂದು ಅರ್ಥವೇ?
ಏನೇ ಆದರೂ ಬಲಿಷ್ಠನಾಗಿ ಬರುವ ಇಂದ್ರಜಿತುವನ್ನು ಹೇಗೆ ಎದುರಿಸಬೇಕೆಂಬುದನ್ನು ನಾವು ಯೋಚಿಸಬೇಕು.
ಹೌದು, ಅವನು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿ ನಾವೆಲ್ಲರೂ ಪ್ರಜ್ಞಾಶೂನ್ಯರಾಗುವಂತೆ ಮಾಡಿದ್ದನ್ನು ಮರೆಯುವಂತಿಲ್ಲ.
ಅವನು ಯಾವುದೇ ಅಸ್ತ್ರ ಪ್ರಯೋಗಿಸಲಿ, ಈ ಸಲ ಅವನನ್ನು ಸಂಹಾರ ಮಾಡದೆ ಬಿಡುವುದಿಲ್ಲ.
ಲಕ್ಷ್ಮಣ, ಅಂತಹ ಪ್ರಬಲ ಶತ್ರುವನ್ನು ನೀನು ಸಂಹರಿಸಿದರೆ ನಾವೆಲ್ಲರೂ ಸಂತೋಷ ಪಡುತ್ತೇವೆ. ಆದರೆ ಅದಕ್ಕೆ ಮೊದಲು ವಿಭೀಷಣನ ಸಲಹೆಯನ್ನು ಪಡೆದುಕೋ.
ಹಾಗೆ ಆಗಲಿ ಸಹೋದರ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.